A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಾಗಲಕೋಟೆ ಜಿಲ್ಲೆಯ ಬಸವಣ್ಣನವರ ಐಕ್ಯ ಸ್ಥಳವಾಗಿರುವ ಕೂಡಲಸಂಗಮ ಸುಕ್ಷೇತ್ರದಲ್ಲಿ ಮೂವತ್ತೇಳನೇ ಶರಣ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮೂರು ದಿನಗಳ ಕಾಲ ಧಾರ್ಮಿಕವಾಗಿ ಕಾರ್ಯಕ್ರಮ ನಡೆಯಿತು. ಕರ್ನಾಟಕದ ಸಿಎಂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಮಿಸಿದ್ರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಅನೇಕ ಶಾಸಕರು, ಸಚಿವರು, ಅಧಿಕಾರಿಗಳು, ರಾಷ್ಟ್ರೀಯ ಬಸವದಳದ ಎಲ್ಲಾ ಜಿಲ್ಲೆಯ ಅಧ್ಯಕ್ಷರುಗಳು, ವಿವಿಧ ಮಠದ ಮಠಾಧೀಶರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ನಾದಬ್ರಹ್ಮ ಶ್ರೀಯುತ ಹಂಸಲೇಖ ಅವರಿಗೆ ಸ್ವಾಮಿ ಲಿಂಗಾನಂದ ಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಶರಣ ಮೇಧಾ ಪಾಟ್ಕರ್ ಅವರಿಗೆ ರಾಷ್ಟ್ರಮಟ್ಟದ ಬಸವತ್ಮಜೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅನ್ನದಾಸೋಹ ರಾಷ್ಟ್ರಮಟ್ಟದ ಪ್ರಶಸ್ತಿ ಪ್ರದಾನವನ್ನ ಮಾಡಿ ವೇದಿಕೆಯಲ್ಲಿ ಗೌರವಿಸಲಾಯಿತು. ಇನ್ನು ಬಸವ ಧರ್ಮ ಪ್ರಚಾರಕ ಪ್ರಚಾರಕರಾದ ಶರಣ ಶ್ರೀ ಸಿದ್ದಣ್ಣ ಲಂಗೋಟಿ ಅವರಿಗೆ ಬಸವರತ್ನ ರಾಜ್ಯ ಪ್ರಶಸ್ತಿ ನೀಡಿ ವೇದಿಕೆಯಲ್ಲಿ ಗೌರವಿಸಲಾಯಿತು. ಬಸವ ಕ್ರಾಂತಿ ದಿನಾಚರಣೆ ಪ್ರಯುಕ್ತ ಧ್ವಜಾರೋಹಣ, ಸಮುದಾಯದ ಪ್ರಾರ್ಥನೆ ಮತ್ತು ವಚನ ಪಠಣ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಕರ್ನಾಟಕ ರಾಜ್ಯ ವಿಶ್ರಾಂತ ನ್ಯಾಯಮೂರ್ತಿಗಳಾಗಿರುವ ಅರಳಿ ನಾಗರಾಜ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಪೀಠಾಧ್ಯಕ್ಷರಾದ ಶ್ರೀ ಜಗದ್ಗುರು ಸಿದ್ದರಾಮಯ್ಯ ಧ್ವಜಾರೋಹಣವನ್ನು ಕೂಡಲಸಂಗಮ ಧರ್ಮಪೀಠದ ಉಪಾಧ್ಯಕ್ಷರಾದ ಪೂಜ್ಯ ಸದ್ಗುರು ಮಾದೇಶ್ವರ ಸ್ವಾಮೀಜಿ, ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಅವರಿಗೆ ನಾಡಿನಾದ್ಯಂತ ಅವರ ಬಸವಧರ್ಮ ಪ್ರಚಾರವನ್ನು ಪರಿಗಣಿಸಿ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಿನದರ್ಶಿ ಬಸವಣ್ಣನವರ ಭವ್ಯ ಭಾವಚಿತ್ರವುಳ್ಳ ದಿನದರ್ಶಿ ಕ್ಯಾಲೆಂಡರ್ ಅನ್ನು ವೇದಿಕೆಯಲ್ಲಿ ಮಾಜಿ ಸಚಿವ ಎಸ್ಆರ್ ಪಾಟೀಲ್ ಅವರು, ನ್ಯಾಯಮೂರ್ತಿ ಅರಳಿ ನಾಗರಾಜ್, ಪೂಜ್ಯ ಡಾಕ್ಟರ್ ಮಾತೆ ಗಂಗಾದೇವಿಯವರ ಒಳಗೊಂಡಂತೆ ಅನೇಕ ಗಣ್ಯರು, ಶಾಸಕರು ವೇದಿಕೆಯಲ್ಲಿ ಲೋಕಾರ್ಪಣೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವ ಎಸ್ಆರ್ ಪಾಟೀಲ್ ಅವರು ಮಾತನಾಡಿದರು. ವೇದಿಕೆಯಲ್ಲಿ ಬಸವ ಗಂಗೋತ್ರಿ ಬೆಂಗಳೂರಿನ ವಿಶ್ವ ಕಲ್ಯಾಣ ಮಿಷನ್ ಪೂಜ್ಯ ಸದ್ಗುರು ಬಸವ ಯೋಗಿ ಸ್ವಾಮೀಜಿ, ಮಂಡ್ಯ ಜಿಲ್ಲೆಯ ಹಲಗೂರಿನ ಸ್ವಾಮೀಜಿಗಳು, ಇಳಕಲ್ ಮಠದ ಪರಮಪೂಜ್ಯ ಮಹಂತ ಸ್ವಾಮೀಜಿಗಳು ಸೇರಿದಂತೆ ಅನೇಕ ಸಾವಿರಾರು ಗಣ್ಯರು, ಲಕ್ಷೋಪಲಕ್ಷ ಶರಣರು, ರಾಷ್ಟ್ರೀಯ ಬಸವದಳದ ಪದಾಧಿಕಾರಿಗಳು, ಬಸವಾಭಿಮಾನಿಗಳು, ಅತಿಥಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಪದಾಧಿಕಾರಿಗಳಾದ ಶರಣ ಗುತ್ತಲ್ ನವೀನ್ ಕುಮಾರ್, ಬೇಬಿ ಸಂಪತ್, ಶರಣಿ ತನುಷ ಸ್ನೇಹ, ಶರಣಿ ಮಮತಾ ಧರ್ಮೇಂದ್ರ, ಬೆಂಗಳೂರು ಬಸವ ಗಂಗೋತ್ರಿ ಪ್ರವೀಣ್ ಒಳಗೊಂಡಂತೆ ಅನೇಕ ಶರಣರಿಂದ ಸೇವೆ ಜರುಗಿದ್ದು ಕಾರ್ಯಕ್ರಮ ಯಶಸ್ವಿಯಾಯಿತು.
ವಿನತಿ ವಿರತಿ ಮನವು ಮೊಳಗುತ ಮುಂದಡಿಡದೆ ಬಳಲುತ್ತಿರೆ ಚೆಲ್ಲುತ್ತ
ಅನುಭವ ಮಂಟಪವನ್ನು ಮಾಡಿಕೊಟ್ಟು ಮಾಡಿದ್ರಲ್ಲ, ಅದನ್ನು ನಾವು ನಾವು ಇಲ್ಲಿ ನೋಡಿದ್ರೆ ಅವಾಗಿದ್ದ ಅನುಭವ ಮಂಟಪ ನೋಡಿ ನೋಡ್ಲಾಕ ನಾವು ಹುಟ್ಟಿದ್ದಿಲ್ಲಲ್ಲ, ಅವತ್ತು ನೋಡಕ್ಕೆ ಹುಟ್ಟಿದ್ದಿಲ್ಲ. ಆ ವಿಷಯದ
ಸೇವಕರು ಇದೇ ಶಿವನಮೂರ್ತಿ ಇವರು ಸಹ ಕಲಬುರಗಿ ಇವರು ಸಹ ವೇದಿಕೆಗೆ ಬರಬೇಕು. ಶರಣ ಹಣಮಂತರಾಯ ತೋಟ್ನಳ್ಳಿ ಪಡೆದುಕೊಳ್ಳುವಂತಹ ಅವರು ಸಹ ವೇದಿಕೆಗೆ ಅವರನ್ನು ಆಹ್ವಾನಿಸ್ತಾ ಇದ್ದೀವಿ, ಅವರು ಸಹ ವೇದಿಕೆಗೆ ಬರಬೇಕು. ಶರಣ ಸಿದ್ದಣ್ಣ ವಿಚಾರಧಾರ ಸದಸ್ಯರು ವೇದಿಕೆಗೆ ಬರಬೇಕು. ಶರಣ ಅಮರಯ್ಯ ಕೋಟೂರ್ ಮುಖಂಡರು ಕೂಡಲ ಸಂಗಮ ಅವರು ಸಹ ವೇದಿಕೆಗೆ ಬರಬೇಕು. ಶರಣ ಸಿದ್ದೇಶ್ ಎಂಸಿ ರಾಷ್ಟ್ರೀಯ ಬಸವದಳ ತುರುವೇಕೆರೆ ಇವರು ಸಹ ವೇದಿಕೆಗೆ ಬರಬೇಕು. ಶರಣದ ರವಿ ಕಗ್ಗಣ್ಣನವರ ಪತ್ರಕರ್ತರು ಧಾರವಾಡ ಅವರು ಸಹ ವೇದಿಕೆಗೆ ಆಗಮಿಸಬೇಕು. ಶರಣ ಕರಸಂಗಯ್ಯ ಖಾತೆದಾರ ಮುಖಂಡರು ಕೂಡಲ ಸಂಗಮ ಇವರು ಸಹ ವೇದಿಕೆಗೆ ಬರಬೇಕು ಆಗಮಿಸಬೇಕು. ಶರಣ ಶ್ರೀಧರಗೌಡರು ಪತ್ರಕರ್ತರು ನಾಗರಾಜು ಯುವ ನ್ಯಾಯವಾದಿಗಳು ಬೆಂಗಳೂರು ಇವರು ಸಹ ವೇದಿಕೆಗೆ ಆಗಮಿಸಬೇಕು. ಶರಣರ ಮಹಾಂತೇಶ್ ಕೈಗಾರಿಕಾ ಸಾರ್ವಜನಿಕ ಸಂಪರ್ಕ ಇಲಾಖೆ ಬೆಂಗಳೂರು ಇವರು ಸಹ ವೇದಿಕೆಗೆ ಬರಬೇಕು. ಶರಣ ಶಿವಾನಂದ ಮೇತ್ಯಾರ ಇವರು ಸಹ ವೇದಿಕೆಗೆ ಬರಬೇಕು. ಲಿಂಗಾಯತ ಕ್ರಾಂತಿ ಪತ್ರಿಕೆ ಬೈಲಹೊಂಗಲದವರು. ಅದೇ ರೀತಿಯಾಗಿ ಶರಣ ಮಲ್ಲಪ್ಪ ರಾಮಪ್ಪ ನವಣೆ ಉಪಾಧ್ಯಕ್ಷರು ರಾಷ್ಟ್ರೀಯ ಬರಬೇಕು. ಶರಣ ಮಹಾಂತೇಶ್ ಸಂಗಪ್ಪ ಕೋರವಾರ ವಿದ್ಯುತ್ ಕಾರ್ಮಿಕರು ಹೆಸ್ಕಾಂ ಕೂಡಲ ಸಂಗಮ ಇವರು ಸಹ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಶರಣ ಮೇಘರಾಜ್ ಮಡಿವಾಳರ ಶಾಖಾಧಿಕಾರಿಗಳು ಬೆಸ್ಕಾಂ ಬೆಂಗಳೂರು ಕೂಡಲ ಸಂಗಮ ಇವರು ಸಹ ವೇದಿಕೆಗೆ ಆಗಮಿಸಬೇಕು. ಶರಣರಾದ ಬಸವರಾಜ್ ಉಳ್ಳಾಗಡ್ಡಿ ಅಧ್ಯಕ್ಷರು ರಾಷ್ಟ್ರೀಯ ಬಸವದಳ ಗೋಕಾಕ್ ಇವರು ಸಹ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸ್ವಾಗತವನ್ನ ಮಾಡುವಂತ ಶರಣರಾದ ವೀರೇಶ್ ಹಲ್ಕಿ ಪ್ರಧಾನ ಕಾರ್ಯದರ್ಶಿಗಳು ರಾಷ್ಟ್ರೀಯ ಬಸವದಳ ಅವರು ಸಹ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಶರಣ ಸಮರ್ಪಣೆಯನ್ನು ಮಾಡಲಿರುವಂತಹ ಶರಣೆ ಸಂಧ್ಯಾ ಗಣೇಶ್ ಅವರು ರಾಷ್ಟ್ರೀಯ ಬಸವದಳ ಬೆಂಗಳೂರು ಇವರು ಸಹ ವೇದಿಕೆಗೆ ಆಗಮಿಸಬೇಕಂತ ಹೇಳ್ತಾ ಇದೀಗ ನಮ್ಮ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಶರಣ ಸ್ವಾಗತವನ್ನ ಮಾಡಲಿದ್ದಾರೆ ಶರಣದ ವೀರೇಶ್ ಹಲ್ಕಿ ಅವರು.
ಶರಣ ಪ್ರಕಾಶ್ ಪಾಟೀಲ್ ರವರು ಸಾವಿರದ.
ಮಾತವ ಪೂಜೆಯ ಮಾಡುವ ಶರಣರೇ ಬಸವ ಪೂಜೆಯ ಮಾಡುವ ಕೂಡಲ ಸಂಗಮದ ಸುಕ್ಷೇತ್ರದಲ್ಲಿ ನಳನಾಮ ಸಂವತ್ಸರದೋಳ್ ಶ್ರವಣ ಶುದ್ಧ ಪಂಚಮಿಯಂದು ಪರಮಾತ್ಮನ ಹಣತಿ ಪಡೆದು ಉರಿಯುಂಡ ಕಾರಮಣಿದ ಮಂಗಳಾಂಗ ಮಂತ್ರ ಪುರುಷ ಗುಣಗಳಳಿದು ಮಾಡುವ ಶ್ರೀ ಗುರು ಬಸವ ಮಹಾದೇವ.
ಮಹಾಕಾರಣಿಕ ಲಿಂಗ ದೇವನ ಘನತೇಜ ಜಯತು ಕರುಣಾ ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋ ಕಿ ಜೈ. ಶರಣ ಶರಣಾರ್ಥಿ. ಶರಣು ಶರಣಾರ್ಥಿ.
ಜಂಗಮ ಬಸವ, ಲಿಂಗ ಬಸವ, ಜಂಗಮ ಬಸವ, ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ. ಇದೀಗ ಪರಮ ಪೂಜ್ಯ ಸದ್ಗುರು ಮಹದೇಶ್ವರ ಸ್ವಾಮೀಜಿಯವರು ಶಟಸ್ಥಲ ಧ್ವಜಾರೋಹಣವನ್ನ ನೆರವೇರಿಸಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈ ಗುರು ಬಸವೇಶ ಹರ ಹರ ಮಹಾದೇವ. ಹೇ ಶರಣ ಬಂಧುಗಳೇ,
ಶರಣ ಬಂಧುಗಳೇ,
ಬಸವ ಧ್ವಜವು ಹಾರುತ್ತಿದೆ,
ಬಸವ ಧ್ವಜವು ಹಾರುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರಲ್ಲ,
ಬನ್ನಿ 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 ಎಲ್ಲ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ.
ಹೇ ಶರಣ ಬಂಧುಗಳೇ,
ಶರಣ ಬಂಧುಗಳೇ,
ಜಾತೀಯತೆಯ ತಿಮಿರ ತೊಡೆದು
ಜಾತೀಯತೆಯ ತಿಮಿರ ಶರಣ ಬಂಧುಗಳೇ,
ಗಳೇ ಬಸವಾದಿ ಪ್ರಮಥರ ದುಡಿಯುವೆಂಬ ಕೆಲಸವರು ನಮ್ಮ ಬಾಳ ಕಣಕಣವ, ಬಸವ ಪಾದ ತರ್ಪಣ, ನಮ್ಮ ಚನ್ನ ತನುಮನವು, ನಾಡ ಹಿತಕ್ಕೆ ತರ್ಪಣ.
ನ್ಯಾಯಮೂರ್ತಿ ಅರಳಿ ನಾಗರಾಜಪ್ಪನವರು ಮತ್ತು ವಿಶೇಷ ಸತ್ಕಾರವನ್ನ ಮಾಡಿಸ್ಕೊಳ್ತಾ ಇರುವಂತಹ ಶರಣರಾದಂತಹ ಡಾಕ್ಟರ್ ಭಕ್ತಿ ಯಾರ್ ಮತ್ತು ಈ ವಚನ ಸಾಹಿತ್ಯವನ್ನ ಬೇರೆ ಬೇರೆ ಭಾಷೆಗಳಿಗೆ ಅನುವಾದ ಮಾಡಲಿಕ್ಕೆ ಅವರು ಸಹಾಯ ಮಾಡ್ತಾ ಇರುವಂತಹ ಶರಣರಾದಂತಹ ಹಿರಿಯರೂ ಆಗಿರುವಂತಹ ಶರಣ ಸಿದ್ದಣ್ಣ ಲಂಗೋಟಿ ದಂಪತಿಗಳಿಗೂ ಅವರಿಗೆ ಮತ್ತೆ ನಾನು ಆಮೇಲೆ ವಿಚಾರವನ್ನು ಎಲ್ಲರೂ ಸೇರಿಕೊಂಡು ಬಸವ ಮಂಟಪಗಳಲ್ಲಿ ಒಂದು ಯಾವ್ದಾರ ವಿಶಿಷ್ಟವಾದ ಸ್ಥಳದಲ್ಲಿ ಕೂತ್ಕೊಂಡು ಮಾಡ್ತಿರಲ್ಲ, ಇದಕ್ಕೆ ಸಾಮೂಹಿಕ ಪ್ರಾರ್ಥನೆ ಅಂತ ತಿಳ್ಕೊಂಡು ಹೇಳ್ತಾರೆ. ಈ ಸಾಮೂಹಿಕ ಪ್ರಾರ್ಥನೆ ಶ್ರದ್ಧೆಯಿಂದ ನಿಷ್ಠೆಯಿಂದ ಪ್ರಾರ್ಥನೆಯನ್ನು ಮಾಡಿದ್ರೆ ಆ ಪ್ರಭು ಕಾರುಣ್ಯ, ಗುರು ಕಾರುಣ್ಯ ಅದು ಹರಿದು ಬರ್ತದಲ್ಲ. ಅವ್ರ ಸಲುವಾಗಿ ಹರಿದು ಬಂದ್ರು ಕೂಡ ನಾವು ಎಲ್ಲ ಜೊತೆಯಲ್ಲಿ ಕೂತಿರ್ತೀವಲ್ಲ, ನಮಗೂ ಕೂಡ ಅದು ಬರ್ಲಿಕ್ಕೆ ಸಾಧ್ಯ ಉಂಟು. ಸಾಮೂಹಿಕ ಪ್ರಾರ್ಥನೆಗಿಂತಲೂ ಸಮುದಾಯ ಪ್ರಾರ್ಥನೆ ಇದು ಬಹಳ ಮುಖ್ಯ. ವರ್ಷಕ್ಕೆ ಒಂದೇ ಒಂದು ಸಮುದಾಯ ಪ್ರಾರ್ಥನೆ. ಈಗ ನಾವು ಕೂಡಲ ಶರಣ ಮೇಳಗಳನ್ನ ನಾವು ಮಾಡಿದೀವಿ, ನಾವು ಸಮುದಾಯ ಪ್ರಾರ್ಥನೆಯನ್ನು ಮಾಡಿದೀವಿ ಅಂತ ನಮಗೆಲ್ಲ ಅದು ಹೆಮ್ಮೆ ಇದೆ. ಅದಕ್ಕೆ ನಾವು ಇಷ್ಟೆಲ್ಲ ಜನ ಕೂತ್ಕೊಂಡು ಒಟ್ಟಾರೆ ನಾವು ಪ್ರಾರ್ಥನೆಯನ್ನು ಮಾಡುವಾಗ ಆ ಧ್ವನಿ ಪರಮಾತ್ಮನಿಗೆ ಕೇಳಿಸ್ಬೇಕು. ಮತ್ತೆ ಯಾರಾದ್ರೂ ಒಬ್ರು ಭಕ್ತಿಯಿಂದ ಶ್ರದ್ಧೆಯಿಂದ ಶರಣಾಗತಿ ಭಾವದಿಂದ ಅವರು ಪ್ರಾರ್ಥನೆ ಮಾಡ್ತಾ ಇದ್ರೆ ಆ ಪರ ಪ್ರಭು ಕಾರುಣ್ಯ, ಗುರು ಕಾರುಣ್ಯ ಹರಿದೇನು ಬರ್ತಾ ಇದೆ ಅಲ್ಲ, ನಾವು ಸಮುದಾಯ ಎಲ್ಲ ಕೂತ್ಕೊಂಡು ಮಾಡ್ತೀವಲ್ಲ, ಅವ್ರೊಬ್ಬರಿಗಾಗಿ ಬಂದಿದ್ದು ನಮಗೆಲ್ಲರಿಗೂ ಕರುಣೆ ಬರ್ಲಿಕ್ಕೆ ಸಾಧ್ಯ ಉಂಟು. ಒಂದು ಊರಿನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ಪೆಂಡಾಲ್ ವ್ಯವಸ್ಥಾಪಕರು ದಯವಿಟ್ಟು ಅಲ್ಲಿ ಸೈಡ್ ಕಟ್ಟ ಕಟ್ಟಿದಂತ ಅರ್ಬಿಯನ್ನ ಉಕ್ಬೇಕು.
ಕಾನ್ಕೈ ಗಫಾರಿಯ ಗುರುಕುಲ ಕೋಲಾರ ಇವರು ಪರಪೂಜ್ಯ ಮಾತಾಜಿಯವರಿಂದ ವಿಶೇಷ ಸತ್ಕಾರವನ್ನ ಸ್ವೀಕರಿಸಬೇಕು. ಅದೇ ರೀತಿಯಾಗಿ ತಮ್ಮ ಒಂದು ಮೊಬೈಲ್ ಅನ್ನ ಸೈಲೆಂಟ್ ಮೋಡ್ ಅಲ್ಲಿ ಇಡ್ರಿ, ಇಲ್ಲ ಅಂದ್ರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.